ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಪಾಪ ಇವಳು ಒಬ್ಬಳೇ ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಆದರೂ ಕೂಡ ಅಯ್ಯೋ ನೀವು ಯೋಚನೆ ಮಾಡ್ಕೊಂಡು ನಿಂತ್ಕೋಬೇಡಿ, ಅದೆಲ್ಲ ನಿಮ್ಮ ಸೊಸೆನೇ ಹೇಳಿರೋದು. ಅವಳು ಊರು ತುಂಬ ಓಡಾಡ್ಕೊಂಡು ಬರ್ತಾ ಇದ್ದಾಳೆ, ನಮ್ಮ ಅತ್ತೆಗೆ ತುಂಬ ಕೊಬ್ಬಿದೆ, ಆ ಕೊಬ್ಬನ್ನೆಲ್ಲ ನಾನು ಇಳಿಸ್ಲೇಬೇಕು ಅಂತ ಹೇಳಿ. ಏನೋ ಅವಳು ನಿಮ್ಮ ಹತ್ರ ಯಾಕೆ ಹೇಳಿದ್ಲು? ಅಯ್ಯೋ ನಾನು ನಿಮ್ಮ ಥರನೇ ಒಳ್ಳೆಯವಳಲ್ವಾ, ಅದಕ್ಕೆ ಬಂದು ಹೇಳಿದ್ದು. ನಮ್ಮ ಅತ್ತೆ ಬಲೆ ಮೆರೀತಾರೆ, ಅವ್ರು ಕೊಬ್ಬಿರೋದು ಅಷ್ಟಿಷ್ಟಲ್ಲ, ಅದನ್ನು ನಾನು ಇಳಿಸೇ ಇಳಿಸ್ತೀನಿ ಅಂತ ಹೇಳಿ ಓಡಾಡ್ಕೊಂಡು ಬರ್ತಾ ಇದ್ದಾಳೆ. ಹೌದಾ, ಆಗ ಹೇಳಿದ್ಲ ನೌಟಂಕಿಣಿ, ಅವಳಿಗೆ ಮಾಡ್ತೀನಿ, ಆ ಮೋನಿಕಾ ಕಾಮಿನಿಗೆ ನಾನು ತೋರಿಸ್ತೀನಿ ಈ ಸಕ್ಕರೆ ಬಲ್ ಶಾಂತಿ ಅಂದರೆ ಯಾರು ಅಂತ ಹೇಳಿ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಹೇಗೆ ಬುದ್ಧಿ ಕಲಿಸ್ತೀರಾ? ಹೇಗೆ ಕಲಿಸೋದು? ಈಗ ನೀವು ಕೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಪ್ಪ. ನೋಡಿ, ಅವಳು ಬುದ್ಧಿ ಕಲಿಸ್ಬೇಕು ಅಂತಂದರೆ ಮೊದಲು ನೀವು ಅವಳ ಕೊಬ್ಬನ್ನು ಕರಗಿಸ್ಬೇಕು. 16ನೇ ತಾರೀಕು ಒಂದು ದೊಡ್ಡ ಚೌಲ್ಟ್ರಿನಲ್ಲಿ ಅವಳು ಒಂದು ಆರ್ಡ್ರನ್ನ ಒಪ್ಕೊಂಡಿದ್ದಾಳೆ. ಆ ಆರ್ಡ್ರಿಗೆ ಅವಳು ಬರಬಾರ್ದು, ಬರದೇ ಇರೋ ಥರ ಮಾಡ್ತು ಅಂತ ಅಂದರೆ ಅವಳಿನ ಮುಂದೆ ಯಾವ ಆರ್ಡ್ರನ್ನೂ ತೊಗೊಳೋದಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ಅವಳ ಆರ್ಡ್ರನ್ನ ಒಪ್ಕೊಂಡು ಇವಾಗ ಏನಾದರೂ ಅವಳು ಆ ಆರ್ಡ್ರನ್ನ ಕಂಪ್ಲೀಟ್ ಮಾಡಿಕೊಟ್ಟಿಲ್ಲ ಅಂತ ಇಟ್ಕೊಂಡ್ರೆ ಆಗ ಅವಳಿಗೆ ಯಾವ ಆರ್ಡ್ರನ್ನೂ ಸಿಗೋಲ್ಲ. ಇನ್ನು ಮುಂದೆ ಆ ಚೌಲ್ಟ್ರಿ ಕಡೆ ಕಾಲಿಡೋದಕ್ಕೂ ಬಿಡೋದಿಲ್ಲ. ನೀವು 16ನೇ ತಾರೀಕು ಅವಳು ಹೊರ್ಗಡೆ ಬಂದು ಆ ಆರ್ಡ್ರನ್ನ ಕಂಪ್ಲೀಟ್ ಮಾಡದೇ ಇರೋ ಥರ ಮಾಡಬೇಕು. ಆ ಚೌಲ್ಟ್ರಿ ಕಡೆ ಕಾಲಿಡದೇ ಇರೋ ಥರ ಮಾಡಿದ್ರೆ ಸರಿ ಹೋಗುತ್ತೆ. ನೋಡ್ತೀನಿ ಅವಳ ಕಬ್ಬನ್ನ ಹೇಗೆ ಕರಗಿಸಿ ನಾನು ಕಾಲು ಕಡೆ ಹಾಕುತ್ತೀನಿ ಅಂತ ಹೇಳಿ ಕೋಪ ಮಾಡ್ಕೋತಾಳೆ. ಈ ಕಡೆ ಅವ್ರ ಮಾವಂಗೆ ಕಾಫಿ ತಂದು ಕೊಡ್ತಾಳೆ. ಆಗ ಏನು ಹೇಳ್ತಿದ್ರಿ ಮಾವ ಅಂತ ಹೇಳಿ ಕೇಳ್ತಾಳೆ. ಈ ಜಗತ್ತು ಅನ್ನೋದು ಇದೆಯಾ ಅಥವಾ ಮನುಷ್ಯನ ಬುದ್ಧಿನ ಆ ಜಗತ್ತೊಳಗಡೆ ಇಟ್ಟಿದ್ದಾನ ಅನ್ನೋದು ಗೊತ್ತಿಲ್ಲಮ್ಮ. ಈ ಜಗತ್ತು ಅನ್ನೋದಿತ್ತು ಅಂತಂದರೆ ಮನುಷ್ಯ ಅನ್ನೋದನ್ನ ಇದ್ರೊಳಗಡೆ ಬಿಟ್ಟು ಜಗತ್ತನ್ನು ಆಳೋದಕ್ಕೆ ಅಂತ ಹೇಳಿ ತಲೆಯಲ್ಲಿ ಬುದ್ಧಿನೂ ಕೊಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹೌದು ಮಾವ, ಈ ಜಗತ್ತನ್ನು ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ, ನಮ್ಮ ಬುದ್ಧಿಗಿನ್ನ ಹೆಚ್ಚಾಗೆ ನಡೀತಾ ಇದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇವಳು ಹೋಗಿ ಅವ್ರ ಅತ್ತೆ ಬರೋದಕ್ಕೆ, ಅತ್ತೆ ಅತ್ತೆ ನಿಮ್ಗೆ ಕಾಫಿ ಕೊಡ್ಲಾ ಅಂತ ಹೇಳಿದಾಗ, ಹೌದು ಕಣೇ ಕಾಫಿ ಕೊಡ್ತೀಯಾ, ನನ್ನ ಬಗ್ಗೆ ಇಲ್ಲದೆ ಇರೋದನ್ನೆಲ್ಲ ಊರು ತುಂಬ ಹೇಳ್ಕೊಂಡು ಬಂದು ನನ್ನ ಕೊಬ್ಬಿಳ್ಸೋದು ಸಾಕಾಗಲ್ಲ ಅಂತ ಹೇಳಿ ಈ ಕಾಫಿ ಕೊಡೋದಕ್ಕೆ ಬಂದಿದ್ಯಾ ಅಂತ ಹೇಳ್ತಾರೆ. ಯಾಕತ್ತೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಅಷ್ಟರಲ್ಲಿ ಶ್ರುತಿ ಮತ್ತು ರೋಹಿಣಿ ಕೂಡ ಇಬ್ಬರು ಬರ್ತಾರೆ. ಬಂದು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಯಾಕೆ ಅಂತ ಏನು ಗೊತ್ತಿಲ್ಲ, ಮಳ್ಳಿ ಕಣೆ ಮಳ್ಳಿ, ನೀನು ಮಾಡೋದೆಲ್ಲ ಮಾಡ್ತಾ ಇರ್ತೀಯ, ಅನ್ನೋದೆಲ್ಲ ಅಂತ ಇರ್ತೀಯ, ಊರು ತುಂಬ ನಮ್ಮ ಅತ್ತೆ ಹಾಗೆ ಹಿಂಗೆ ಕೊಬ್ಬು ಗಿಬ್ಬು ಅಂತ ಹೇಳ್ಕೊಂಡು ಬಂದು ಈಗ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಯಾಕೆ ಹೋಗ್ಬೇಕಿದ್ರೆ ಮಂದಾಕಿನ ಥರ ಹೋಗಿರ್ತೀಯ, ಈಗ ಯಾಕೆ ಒಳ್ಳೆ ಕಮಂಗಿ ಥರ ಆಡ್ಕೊಂಡು ಬರ್ತಾ ಇದೆಯಾ, ಅದೇನಾಯಿತು ಅಂತ ಹೇಳು ಅಂತ ಹೇಳಿದಾಗ, ಇದ್ದಾಳಲ್ಲ ನಿಮ್ಮ ಸೊಸೆ, ಮುದ್ದಿನ ಸೊಸೆ, ಅವಳು ಊರು ತುಂಬ ನಮ್ಮ ಅತ್ತೆಗೆ ಕೊಬ್ಬಿದೆ, ದುರಂಕಾರ ಇದೆ, ಅದನ್ನೆಲ್ಲ ಕರಗಿಸ್ತೀನಿ ಕೊರಗಿಸ್ತೀನಿ ಅಂತ ಹೇಳಿ ಹೇಳ್ಕೊಂಡು ಬಂದಿದ್ದಾಳೆ. ಬಿಡ್ತೀನೇನೆ ನಾನು ನಿನ್ನ ನಾಂಕಿಣಿ ಮಾಂಕಿಣಿ, ನಿನ್ನನ್ನು ನೋಡ್ತಾ ಇರೋ ನಿನ್ನ ನೌಟಂಕಿ ಆಟಗಳನ್ನೆಲ್ಲ ಮುರಿದು ಸೊಕ್ಕು ತುಂಬಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಲ್ಲ, ನಿಮಗೆ ಕೊಬ್ಬಿದೆ ಅನ್ನೋದನ್ನು ಒಪ್ಕೋತೀನಿ, ಆದರೆ ಮೀನವರ ಕರಗಿಸ್ತಾರೆ ಅನ್ನೋದನ್ನು ನಾನು ಒಪ್ಕೊಳ್ಳೋದಿಲ್ಲ. ಶ್ರುತಿ, ನಿನ್ನ ಮನೆ ಕಿರಿ ಸೊಸೆಯಮ್ಮ, ನಿನಗೆ ಮರ್ಯಾದೆ ಕೊಡ್ತೀನಿ, ಹಾಗೆಲ್ಲ ಮಾತಾಡಬಾರ್ದು. ನೀವು ನನಗೆ ಮರ್ಯಾದೆ ಯಾಕೆ ಕೊಡ್ತೀರಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅತ್ತೆ. ಇಡೀ ಮೂರು ಜನದಲ್ಲಿ ನಾನು ತುಂಬ ದೊಡ್ಡ ಶ್ರೀಮಂತೆ ಅಂತ ತಾನೇ. ನೋಡು ಶ್ರುತಿ, ಹಾಗೆಲ್ಲ ಮಾತಾಡಬಾರ್ದು, ಸುಮ್ಮನಿರು ಅಂತ ಹೇಳಿದಾಗ, ಅಯ್ಯೋ ಅತ್ತೆ, ನಾನು ಹಾಗೆಲ್ಲ ಇಲ್ಲದೆ ಇರೋದನ್ನೆಲ್ಲ ನಾನು ಯಾರ ಮುಂದೆನೂ ಹೇಳಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ಏಯ್, ಯಾಕೆ ಯಾಕೆ ಹಾಗೆಲ್ಲ ಮಾತಾಡ್ತಾ ಇದೆಯಾ? ಮೀನಾ ಏನು ಅನ್ನೋದು ನಿನಗೆ ಗೊತ್ತಿಲ್ವೇನೆ? ಅವಳು ಹೋಗಿ ನಿನ್ನ ಬಗ್ಗೆ ಯಾರ ಹತ್ರ ಆದರೂ ಏನಾದರೂ ಹೇಳ್ತಾಳೇನೆ ಅಂತ ಹೇಳಿದಾಗ, ಅತ್ತೆ ನಿಜವಾಗ್ಲೂ ಅತ್ತೆ ನಾನು ಏನೂ ಹೇಳಿಲ್ಲ ಅಂತ ಹೇಳಿದಾಗ, ನೀವಿದ್ದೀರಲ್ಲ, ನೀವು ವಹಿಸ್ಕೊಂಡು ಹುಡುಗ ಜೊತೆ ಮಾತಾಡ್ಕೊಂಡು ಬರ್ಬಿಡಿ. ಏಯ್ ಮುಚ್ಚೆ ಬಾಯಿ, ಅವಳು ನಮ್ಮ ಮನೆ ಹಣತೆ ಥರ ಕಣೆ, ಅವಳು ಈ ದೀಪನ ಬೆಳಗ್ತಾಳೆ, ಅದರಲ್ಲಿ ಜ್ವಾಲೆ ಇರುತ್ತೆ, ಮನೆ ಹೊತ್ಸೋದಕ್ಕಲ್ಲ, ಮನೆಗೆ ಬೆಳಕೊಡೋದಕ್ಕೆ. ಅಂಥದ್ರಲ್ಲಿ ನೀವು ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೋಬೋದು. ನಿಮಗೇನು ಗೊತ್ತಿದೆ ಅಂತ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ? ಇಲ್ಲಿ ಮಳ್ಳಿ ಮಳ್ಳಿ ಥರ ಇರ್ತಾಳೆ ನಮ್ಮ ಮುಂದೆ ಎಲ್ಲ ಹೋಗಿ, ಆಮೇಲೆ ಅಲ್ಲಿ ಹೊರ್ಗಡೆ ತೋರಿಸ್ತಾಳೆ ಅವಳು ನೌಟಂಕಿ ಆಟಗಳನ್ನ. ನಮ್ಮ ಅತ್ತೆ ಹಾಗೆ, ನಮ್ಮ ಮಾವ ಹೀಗೆ ಅಂತ ಹೇಳಿ ಕೊಚ್ಕೊಂಡು ಊರು ತುಂಬ ಓಡಾಡ್ಕೊಂಡು ಬರ್ತಾಳೆ. ಅವ್ರು ಬಂದು ನನಗೆ ಹೇಳಿದ್ರು, ಓ ನಾನು ಹಾಗೆಲ್ಲ ಏನೂ ಹೇಳಿಲ್ಲ ಅತ್ತೆ, ಅಂಥದ್ದೆಲ್ಲ ನಾನು ಹೇಳ್ಬಾರದು ಹೇಳಿಲ್ಲ, ಹಂಗಿದ್ರೆ ಹೇಳೋ ಅಂಥದ್ದು ಹೇಳಿದ್ದೀರಾ ಮೀನವರೇ ಅಂತ ಹೇಳಿದಾಗ, ರೋಹಿಣಿಯವರೇ ಅಂತ ಹೇಳ್ತಾಳೆ. ಹೇಳಿರ್ತಾಳಮ್ಮ, ಹೇಳಿರ್ತಾಳೆ, ಇವಳಿಗೆ ನನ್ನ ನಿನ್ನ ಕಂಡ್ರೆ ಆಗಲ್ಲ ಅಲ್ವಾ ಅಂತ ಹೇಳಿದಾಗ, ಅತ್ತೆ ನನ್ನ ಬಿಸ್ನೆಸ್ಸಲ್ಲಿ ನಾನು ಮಾಡೋ ಕೆಲಸದಲ್ಲಿ ನನಗೆ ಚಾಲೆಂಜಸ್ಸು ಶತ್ರುಗಳು ಅನ್ನೋದು ಇದ್ದೇ ಇರುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀನಿ. ವಾಟ್, ನಿಮಗೆ ಶತ್ರುಗಳ, ನಿಮಗೆ ಕಾಂಪಿಟೇಷನ್ ಇದೆಯಾ ಮೀನವರೇ ಅಂತ ಹೇಳಿದಾಗ, ಯಾಕೆ ನಿಮಗೆ ಮಾತ್ರ ಕಾಂಪಿಟೇಷನ್ ಇದೆಯಾ? ಅಫ್ಕೋರ್ಸ್ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಮೀನವರು ಹೊಟ್ಟೆಪಾಡು ಹೊಟ್ಟೆಪಾಡು ಮಾಡ್ತಾ ಇರೋರ್ಗೆ ಯಾರು ಕಾಂಪಿಟೇಷನ್ ಮಾಡ್ತಾರೆ? ಅಯ್ಯೋ ಪ್ರತಿದಿನ ಜಗಳ ಜಗಳ ನಾನು ನಾನು ಅಂತ ಹೇಳಿ ಗಲಾಟೆ ಮಾಡಿಕೊಂಡು ತಮ್ಮತನನೇ ತಾವು ಕಳ್ಕೊಂಡಿದ್ದೀರಾ, ಇನ್ನು ನಾನು ಉದ್ಧಾರ ಆಗಿದ್ದೀನಿ ಅಂತ ಹೇಳೋಕೆ ಬರ್ತಾ ಇದ್ದಾವಲ್ಲ ಮಂಕುತಿಮ್ಮಗಳು ಅಂತ ಹೇಳ್ತಾರೆ. ಮಾವ ಸೂಪರಾಗಿ ಹೇಳಿದ್ರಿ, ಆದರೆ ಇನ್ನೊಂದ್ಸಲ ಹೇಳ್ತೀರಾ? ನಾನು ಜೀವನದಲ್ಲಿ ತುಂಬ ಹೆಸರು ಮಾಡಿದ್ದೀನಿ, ತುಂಬ ಸಾಧನೆ ಮಾಡಿದ್ದೀನಿ ಅಂತ ಊರು ತುಂಬ ಹೇಳ್ಕೊಂಡು ಬರ್ತಾ ಇರ್ತಾರೆ. ತಾವು ಪ್ರತಿದಿನ ಒದೆ ತಿಂತಾ ಇರ್ತವೆ, ಪ್ರತಿದಿನ ಅವ್ರ ಹತ್ರ ಇವ್ರ ಹತ್ರ ಅನ್ನಿಸ್ಕೋತಾ ಇರ್ತವೆ, ಮರ್ಯಾದೆ ಕಳ್ಕೊತಾ ಇರ್ತವೆ. ಇದೇ ನಾವು ಮಾಡಿರೋ ಸಾಧನೆ, ಇದೇ ನಾವು ಮಾಡಿರೋ ಬದುಕು ಅಂತ ಅನ್ಕೋತಾ ಇರ್ತವೆ. ಇಂಥವೆಲ್ಲ ಮಂಕುತಿಮ್ಮ ಅಲ್ಲದೆ ಇನ್ನೇನು ಮಾವ ಅಂತ ಹೇಳಿದಾಗ ಸೂಪರಾಗಿ ಹೇಳಿದ್ರಿ ಮಾವ. ನೋಡಿದ್ರಾ, ನಿಮಗಷ್ಟೇ ಅಲ್ಲ ಕಾಂಪಿಟೇಷನ್ನು, ಪ್ರತಿಯೊಬ್ಬ ಭಿಕ್ಷೆ ಬೇಡ ತಿನ್ನೋನ್ಗೂ ಇರುತ್ತೆ. ರೋಹಿಣಿಯವರೇ ಫಸ್ಟ್ ಈ ಥಾಟ್ಸ್ನ ಬಿಟ್ಬಿಡಿ ಅಂತ ಹೇಳ್ತಾರೆ. ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಕಣೆ ಅಂತ ಹೇಳಿ ಹೋಗ್ತಾರೆ. ಮೀನಾ ನೀನು ಯೋಚನೆ ಮಾಡಿಬಿಡ, ಒಳಗಡೆ ಹೋಗು ಅಂತ ಹೇಳ್ತಾರೆ. ರೋಹಿಣಿ ಶ್ರುತಿ ಕೂಡ ಹೋಗಿರ್ತಾರೆ. ಅಷ್ಟರಲ್ಲಿ ಶ್ರುತಿ ವಾಪಸ್ ಬಂದು, ಶ್ರುತಿಯವರೇ ನಾನು ಏನೂ ಹೇಳಿಲ್ಲ ಅತ್ತೆ ಬಗ್ಗೆ ಅಂತ ಹೇಳಿದಾಗ, ನೀವು ಏನೂ ಹೇಳಿಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಮೊದಲು ಅತ್ತೆಗೆ ಸ್ಟೋವ್ ಹಚ್ಚಿರೋರು ಯಾರು ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಕೂಡ ಬರ್ತಾನೆ. ಆಗ ಏನೋ ಮೀನಮ್ಮ ಅಂತ ಹೇಳಿ ಹೇಳ್ತಾನೆ. ಫೋನ್ ಬಂದ್ಬಿಡುತ್ತೆ. ಹೇಳೋ ಚೀತಾ ಅಂತ ಹೇಳಿದಾಗ, ಅಲೋ ನೀನು ಹೇಳಿದ್ದಿಲ್ಲ ಅರುಣ, ಇವತ್ತು ನನಗೇನೆ ಬಕೆಟ್ ಹಿಡ್ದ್ಬಿಟ್ಟ ಕಣೋ ಅಂತ ಹೇಳಿದಾಗ, ಏನೋ ಅಂತ ಹೇಳ್ತಾನೆ. ನಾನು ಪ್ಯಾಸೆಂಜರ್ನ ಇಳಿಸಿ ನಿಂತಿದ್ದೆ ಕಣೋ, ಸೀಟ್ ಬೆಲ್ಟ್ನ ತೆಗಿ ಅಂದ್ಬಿಟ್ಟು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಸೀಸ್ ಮಾಡೋಕೆ ಬಂದಿದ್ದೆ ಕಣೋ ಅಂತ ಹೇಳಿದಾಗ, ಆ ನನ್ನ ಮಗಂಗಿದೆ ಕಣೋ, ನಮ್ಮನ್ನೇ ಎದುರಾಕೋತಾ ಇದ್ದಾನೆ. ಯಾಕ್ರಿ ಏನಾಯ್ತು ರೀ? ಆ ಇದಾನಲ್ಲ ಅರುಣು ಪೊಲೀಸು, ಅವನು ಈ ಚೀತಂಗೆ ಹೋಗಿದ್ದಾನೆ, ಅವ್ನು ಕೊಬ್ಬು ಇಳಿಸ್ತೀನಿ ಅಂತ ಹೇಳಿದಾಗ, ಓಹೋ ಒಬ್ಳು ಇಳ್ಸೋದಕ್ಕಾಗೋದಿಲ್ಲ ಅಂತ ಹೇಳಿ ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಕೊಬ್ಬಿಳ್ಸೋದಕ್ಕೆ ಬಂದಿದ್ದೀರಾ ಅಂತ ಹೇಳಿದಾಗ ಏನಾಯ್ತೆ ಆಮೇಲೆ ಹೇಳ್ತೀನಿ. ಹೌದು ಹೌದು ಹೌದು, ಇಲ್ಲೇ ಹೇಳಿದ್ರೆ ಎಲ್ಲ ಸರಿ ಹೋಗೋದಿಲ್ಲ, ಆಮೇಲೆ ಬೇರೆ ಪ್ಲ್ಯಾನ್ ಮಾಡು ಅಂತ ಹೇಳ್ತಾರೆ. ಏನಾಯಿತು ಸಕ್ಕರೆ, ಯಾಕೆ ಈ ರೀತಿಯ ರುದ್ರ ತಾಂಡವಾಡಿ ರೊಚ್ಚಿಗೆ ಎದ್ಬಿಟ್ಟಿದ್ಯಾ ಅಂತ ಹೇಳಿದಾಗ, ನೀನು ಹೆಂಡತಿ ನೀನು ಇಬ್ಬರು ಸೇರಿಕೊಂಡು ನನ್ನ ಕೊಬ್ಬು ಕರಗಿಸ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮಿಬ್ಬರು ಕೊಬ್ಬನ್ನ ಕರಗಿಸ್ಬಿಟ್ಟು ಈ ನೀರಲ್ಲಿ ಜಗ್ಗಲಿ ಜಗ್ಗಲಿ ಇಡ್ತೀನಲ್ಲ ಹಂಗಿಡ್ತೀನಿ. ಸಕ್ಕರೆ ಬೈಲ್ ಶಾಂತಿ ಇವಳು ಮಂಜುಳಾ ಬಾಯ್ ಬಡ್ಕಿ ಅವಳನ್ನ ನೋಡಿ ಬೆಳೆದಿರೋಳು, ನನ್ನನ್ನು ಅಷ್ಟು ಸುಲಭವಾಗಿ ಯಾಮರ್ಸೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಯಾಕೆ ಸಕ್ಕರೆ ಹಿಂಗಾಡ್ತಾ ಇದ್ದೆ, ಏನಾಯಿತು ಅಂತ ಹೇಳಿದಾಗ, ನಾನು ನಮ್ಮ ಅತ್ತೆಗೆ ಕೊಬ್ಬಿದೆ ಅದನ್ನು ಕರಗಿಸ್ತೀನಿ ಅಂತ ಹೇಳಿ ಯಾರ ಹತ್ರನೋ ಮಾತಾಡಿದ್ದೇನಂತೆ, ನಾನು ಹಾಗಂತೆ ಅಂತ ಬಂದು ಅವರು ಈ ಅತ್ತೆ ಹತ್ರ ಹೇಳಿದ್ದಾರೆ, ಅದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಹಂಗಿದ್ರೆ ನೀನು ಬೆಳೀತಾ ಇದೆಯಾ ಬಿಡು ಮೀನಾ, ಬೆಳೆಯೋದಕ್ಕೂ ಇದಕ್ಕೂ ಏನ್ರಿ ಸಂಬಂಧ? ಬೆಳೀತಾ ಇದ್ದಾಳೆ ಅಂದರೆ ಅದನ್ನು ತುಳಿಯೋದಕ್ಕೆ ಅಂತ ಹೇಳಿ ಮುಂದಿಂದ ಯಾರೂ ಏನು ಮಾಡೋದಕ್ಕಾಗೋದಿಲ್ಲ ಕಣೆ, ಬೆನ್ನಿಂದ ಚೂರಿ ಹಾಕೋರೆ ಜಾಸ್ತಿ. ಹೆಂಗಿದ್ರು ನಿನಗೆ ಅತ್ತೆ ಕಡೆಯಿಂದ ತೊಂದರೆ ಇದೆ ಅಂತ ಹೇಳಿ ಅದನ್ನು ಬಳಸ್ಕೊಂಡಿದ್ದಾರೆ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಕನಕ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಅಂತ ಹೇಳಿ ಬರ್ತಾ ಇರ್ತಾಳೆ. ಬಂದಿದ್ದ ತಕ್ಷಣನೇ ಅಮ್ಮ ಬನ್ನಿ ಬನ್ನಿ ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ, ಇವಾಗ ಹೇಗಿದೆ ಪರವಾಗಿಲ್ಲ ಅಮ್ಮ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅರುಣ್ ಕೂಡ ಊಟ ತೊಗೊಂಡು ಬಂದಿರ್ತಾನೆ. ಕೊಡಿ ಕೊಡಿ ನಾನು ಹಾಕ್ಕೊಡ್ತೀನಿ ಅಂತ ಹೇಳ್ತಾಳೆ. ಪರವಾಗಿಲ್ಲ ನಾನು ಹಾಕ್ಕೊಡ್ತೀನಿ, ಇಲ್ಲ ಕೊಡಿ ನಾನು ಹಾಕ್ಕೊಡ್ತೀನಿ ಅಂತ ಹೇಳ್ತಾಳೆ. ಅಮ್ಮ ಒಂದೇ ಒಂದು ನಿಮಿಷ ಇರಿ, ಊಟಕ್ಕೆ ಮುಂಚೆ ಒಂದು ಟ್ಯಾಬ್ಲೆಟ್ ತೊಗೋಬೇಕು, ತೊಗೊಳ್ಳಿ ಇಟ್ಕೊಳ್ಳಿ ಇಲ್ಲಿ ಅಂತ ಹೇಳಿ ಕೊಟ್ಬಿಟ್ಟು ಮಾತ್ರೆ ಎಲ್ಲ ನುಂಗಿಸ್ಬಿಟ್ಟು ಊಟ ಕೊಡ್ತಾ ಇರ್ತಾಳೆ. ಆಗ ಆರಾಮಾಗಿ ಊಟ ಮಾಡಿ ಅಮ್ಮ ಅಂತ ಹೇಳಿ ಹೇಳ್ತಾಳೆ. ಅದೇ ಟೈಮಿಗೆ ಅಮ್ಮ ಸ್ವಲ್ಪ ಹುಷಾರಾಗಿ ಊಟ ಮಾಡಮ್ಮ ಅಂತ ಹೇಳ್ತಾರೆ. ನನ್ನ ಮಗನಿಗೆ ನನ್ನಂದರೆ ಪ್ರಾಣ ಅಮ್ಮ, ನನ್ನನ್ನು ಬಿಟ್ಟು ಇರೋದಕ್ಕಾಗೋದಿಲ್ಲ, ಎಲ್ಲೇ ಹೋದರೂ ಏನೇ ಮಾಡ್ತಾಯಿದ್ರು ಅಮ್ಮ ಅಮ್ಮ ಅಂತ ಅನ್ಕೋತಾ ಇರ್ತಾನೆ. ಅಮ್ಮ ಅಮ್ಮ ಅಂದರೆ ಹಾಗೆ ಅಲ್ವಾ, ಎಲ್ಲರೂ ಹಾಗೇನೆ, ಅಮ್ಮಂದರು ಅಂತಂದರೆ ದೇವ್ರ ಥರ, ಮಕ್ಕಳು ಇರೋವರೆಗೂ ಅವ್ರನ್ನ ಜೋಪಾನವಾಗಿ ನೋಡ್ಕೋಬೇಕು, ಆಮೇಲೆ ದೊಡ್ಡವ್ರನ್ನ ಮಕ್ಕಳು ಜೋಪಾನವಾಗಿ ನೋಡ್ಕೋಬೇಕಾಗತ್ತೆ ಅಂತ ಹೇಳಿ ಹೇಳ್ತಾರೆ. ಹೌದಮ್ಮ ನೀನು ಹೇಳ್ತಾ ಇರೋದು ನಿಜ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮೀನಾ ಫೋನ್ ಮಾಡ್ತಾಳೆ. ಆಗ ಏ ಕನಕ, ನನಗೆ ಒಂದು ದೊಡ್ಡ ಆರ್ಡ್ರ್ ಸಿಕ್ಕಿದೆ ಕಣೆ, ನಾಳೆ ನೀನು ಸಹಾಯ ಮಾಡ್ತೀಯಾ, ಹೂ ಕಟ್ಟೋರ್ಗೆಲ್ರಿಗೂ ಹೇಳಿದ್ದೀನಿ, ಅದರಲ್ಲಿ ನೀನು ಇರಬೇಕು ಅಂತ ಹೇಳಿದಾಗ ಸರಿ ಅಕ್ಕ ಆಯಿತು ಅಂತ ಹೇಳ್ತಾಳೆ. ಸರಿ ನೀನು ಯಾರಿಗೂ ಹುಷಾರಿಲ್ಲ ಅಂತ ಹೇಳಿದ್ಯಲ್ಲ, ಅವರಿಗೆ ಫೋನ್ ಕೊಡ್ತೀಯಾ, ಹೇಗಿದ್ದಾರೆ ಅವರು, ಸರಿ ಹೋಗಿದ್ದಾರಾ ಅಂತ ಹೇಳಿದಾಗ ಹಾಕ ಸರಿ ಹೋಗಿದ್ದಾರೆ, ಮಾತಾಡ್ತೀನಿ ಕೊಡು ಅಂತ ಹೇಳಿ ಹೇಳ್ತಾಳೆ. ಅಮ್ಮ ನಮ್ಮ ಅಕ್ಕಂಗೆ ನಿಮ್ಮ ಬಗ್ಗೆ ಹೇಳಿದ್ದೆ, ನೀವು ಹೇಗಿದ್ದೀರಾ ಅಂತ ಕೇಳ್ತಾ ಇದ್ದಾಳೆ, ಮಾತಾಡಿ ಅಂತ ಹೇಳಿ ಕೊಡ್ತಾಳೆ. ಹಲೋ ಹೇಳಮ್ಮ ಅಂತ ಹೇಳಿದಾಗ ನಮಸ್ಕಾರ ಅಮ್ಮ, ನಾನು ಮೀನಾ ಅಂತ ಹೇಳಿ ಕನಕನಕ್ಕ ಅಂತ ಹೇಳಿದಾಗ ನಮಸ್ಕಾರ ಅಮ್ಮ, ಹೇಗಿದ್ದೀರಮ್ಮ, ಈಗ ಪರವಾಗಿಲ್ಲಮ್ಮ ಚೆನ್ನಾಗಿದ್ದೀನಿ, ಮಾತ್ರೆ ಔಷಧಿ ಅನ್ನೋದಕ್ಕಿಂತ ನಿನ್ನ ತಂಗಿ ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ಸ್ವಂತದವ್ರ ಥರ ನೋಡ್ಕೋತಾ ಇದ್ದಾಳೆ ನೋಡು, ಅದಕ್ಕೆ ನಾನು ಹುಷಾರಾಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅವಳು ಹಾಗೆ ಅಮ್ಮ, ಏನಾದರೂ ಕಷ್ಟ ಅಂತಂದರೆ ಮುಂದೆ ಬರ್ತಾಳೆ ಅಂತ ಹೇಳ್ತಾರೆ. ಕಂಡೋರ್ ಮನೆ ಸಮಸ್ಯೆನೂ ಕೂಡ ತಮ್ಮದು ಅಂತ ಅಂದ್ಕೊಂಡು ನೀವಿಬ್ಬರು ಇಷ್ಟು ಚೆನ್ನಾಗಿ ಮಾತಾಡಿಸಿ ಬಗೆಹರಿಸ್ಕೋತೀರ ನೋಡಿ, ಅವ್ರಿಗೆ ಸಹಾಯ ಮಾಡ್ತೀರಾ ನೋಡಿ, ಇದೇ ಅಮ್ಮ ದೊಡ್ಡ ಗುಣ ಅಂತಂದರೆ. ನಿನ್ನ ತಂಗಿ ಈ ರೀತಿಯೆಲ್ಲ ಆಡ್ತಾ ಇದ್ದಾಳಲ್ವಾ, ನಿಮ್ಮಂಥ ಹೆಣ್ಮಕ್ಳು ಮದುವೆ ಆಗಿ ಮನೆಗೆ ಹೋದರೆ ಆ ಮನೆಯೂ ಕೂಡ ದೇವಸ್ಥಾನ ಮಾಡಿಬಿಡ್ತೀರಾ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಫೋನ್ ಕೊಡ್ತಾರೆ. ಅಮ್ಮ ನಾನು ನಾಳೆ ಬರೋದಿಲ್ಲ, ಡಿಸ್ಚಾರ್ಜ್ ಆದರೆ ನೀವು ಮನೆ ಕರ್ಕೊಂಡೋಗಿ ಅಂತ ಹೇಳಿ ಹೇಳ್ತಾರೆ. ಅರುಣ್ ಅವಳಿಗೆ ನಮ್ಮ ಮನೆ ಅಡ್ರೆಸ್ ಕಳಿಸ್ಬಿಡು ಹಾಗೆ ಅಂತ ಹೇಳಿದಾಗ ದುಡ್ಡು ಕೊಡೋದಕ್ಕೆ ಹೋಗ್ತಾರೆ. ಆಗ ಏನಮ್ಮ ಇದು ಅಂತ ಹೇಳ್ತಾರೆ. ನೀನು ನನ್ನನ್ನು ನಿನ್ನ ಕೆಲಸ ಬಿಟ್ಟು ನೋಡ್ಕೊಂಡಿದ್ಯಾ ಅದಕ್ಕೆ ಅಂತ ಹೇಳಿದಾಗ, ನಾನು ನಿಮ್ಮನ್ನು ಕೆಲಸ ಬಿಟ್ಟು ನೋಡ್ಕೊಂಡಿದ್ದು ಅಮ್ಮ ಅನ್ನೋ ಕಾರಣದಿಂದ, ಆದರೆ ನೀವು ಮಗಳು ಅಂತ ಅಂದ್ರಿ ಅಲ್ವಾ, ಮನೆಗೆ ಬನ್ನಿ ಅಂತ ಹೇಳಿದ್ರಲ್ವಾ, ಆದರೆ ಇದನ್ನೆಲ್ಲ ಕೊಟ್ಟು ಯಾಕೆ ದೂರ ಅನ್ನೋ ಥರ ಮಾಡ್ತಾ ಇದ್ದೀರಾ? ನಿಮ್ಮ ಮಗಳು ನಿಮ್ಗೆ ಈ ರೀತಿ ಸಹಾಯ ಮಾಡಿತ್ತು ಅಂತಂದರೆ ನೀವು ಹೀಗೇನೆ ದುಡ್ಡು ಕೊಡ್ತಾ ಇದ್ರಮ್ಮ ಅಂತ ಹೇಳಿದಾಗ, ತಪ್ಪಾಗಿ ತಿಳ್ಕೊಬೇಡಮ್ಮ, ನೀನು ಎಷ್ಟೆಲ್ಲ ಕಷ್ಟಪಟ್ಟು ನನ್ನನ್ನು ನೋಡ್ಕೊಂಡಿದ್ಯಲ್ವಾ ಅದಕ್ಕೆ ಅಂತ ಹೇಳ್ತಾರೆ. ಪರವಾಗಿಲ್ಲ ಅಮ್ಮ, ನೀವು ನನ್ನನ್ನು ಚೆನ್ನಾಗೇ ಮಾತಾಡಿಸಿ ಆಶೀರ್ವಾದ ಮಾಡಿ ಹಾರೈಕೆ ಕೊಟ್ರಿ ಅಲ್ವಾ, ಅದು ನನ್ನ ನೆತ್ತಿ ಮೇಲಿದ್ದು ಯಾವಾಗಲೂ ಕಾಪಾಡ್ತಾ ಇರುತ್ತೆ. ಈ ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಇದರ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯ್ತಮ್ಮ, ತಪ್ಪಾಗಿ ತಿಳ್ಕೊಬೇಡ, ನಾನು ದುಡ್ಡು ಕೊಟ್ಟೆ ಅಂತ ಬೇಸರ ಮಾಡ್ಕೋಬೇಡ ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲಮ್ಮ ಅಂತ ಹೇಳ್ತಾಳೆ. ಅರುಣ್, ಆ ಹುಡುಗಿ ಎಷ್ಟು ಒಳ್ಳೆಯವಳಲ್ವಾ ಅಂತ ಹೇಳಿದಾಗ, ಹಾಂ ಅಮ್ಮ ಹೌದೌದು, ನೀನು ಹುಷಾರಾಗಿ ಊಟ ಮಾಡು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಅವಳು ಕೂಡ ಊಟ ಮಾಡ್ತಾ ಇರ್ತಾಳೆ. ಈ ಕಡೆ ಮೀನಂಗೆ ಫೋನ್ ಮಾಡ್ತಾರೆ. ಮೀನಾ, ಹೊರಟಿದ್ದೀವಮ್ಮ, ಹೂವೆಲ್ಲ ತೊಗೋತೀವಿ. ಸರಿ ಸರಿ ಆಯಿತು, ನಿನ್ನ ಗಂಡ ಬರ್ತಾನಲ್ವಾ? ಬರ್ತಾನೆ ಬರ್ತಾನೆ, ಅವನ ಜೊತೆಗೆ ಕಳಿಸ್ಬಿಡ್ತೇನಮ್ಮ, ನೀವು ಅಲ್ಲಿಗೆ ಹೋಗಿ ಅಂತ ಹೇಳಿದಾಗ, ನೀನೇ ಯಾವಾಗ ಬರ್ತೀಯೇ? ಮಧ್ಯಾಹ್ನದ ಅಡುಗೆ ಮಾಡಿ ಬರ್ತೀನಿ ಆಂಟಿ ಅಂತ ಹೇಳಿದಾಗ, ಸರಿ ಇವತ್ತು ನೀನೇ ಮಾಡಬೇಕಾ, ಮನೆಯಲ್ಲಿ ಯಾರೂ ಇಲ್ವಾ, ನನ್ನ ಕೆಲಸ ನಾನೇ ಮಾಡಬೇಕಲ್ವಕ್ಕ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ಬಂದು, ಏ ಆಯ್ತೇನೆ ನಡಿ ಹೋಗೋಣ ಅಂತ ಹೇಳಿ ಹೇಳ್ತಾನೆ. ಆಗ ಬಂದು ನಂದು ಇನ್ನೂ ಕೆಲಸ ಆಗಿಲ್ಲ. ಏನೇ ಇವತ್ತು ನೀನು ಕೆಲಸ ಕೆಲಸ ಅಂತ ಅಂದ್ಕೊಂಡು ಕೂತಿದ್ಯಾ? ಹೌದ್ರಿ, ನನ್ನ ಕೆಲಸ ಆಗಿಲ್ಲ, ಇವಾಗ ಇನ್ನೂ ಮಧ್ಯಾಹ್ನದ ಅಡುಗೆ ಮಾಡಬೇಕು, ನೀವು ಹೋಗಿ ಅಲ್ಲಿ ಅಕ್ಕರ್ಗೆಲ್ಲರಿಗೂ ಹೇಳಿದ್ದೀನಿ, ಹೂವೆಲ್ಲ ಕಟ್ಟಿ ತೊಗೊಂಡು ಮೂಟೆ ಕಟ್ಟಿ ಇಟ್ಟಿರ್ತಾರೆ, ನೀವು ಅದನ್ನು ತೊಗೊಂಡು ಚೌಲ್ಟ್ರಿಗೆ ಹಾಕಿ, ಆಮೇಲೆ ನೀವು ಕೆಲ್ಸಕ್ಕೆ ಹೋಗಿ. ಏನೋ ಇವತ್ತು ನಾನು ಕೆಲ್ಸಕ್ಕೆ ಹೋಗ್ಬೇಕಾ? ಚಾನ್ಸೇ ಇಲ್ಲ, ನನ್ನ ಹೆಂಡ್ತಿ ದೊಡ್ಡ ಆರ್ಡ್ರು ಮಾಡಿದ್ದಾಳೆ, ಅದನ್ನೆಲ್ಲ ನೋಡಿ ಕಣ್ ತುಂಬ್ಕೋಬೇಕು, ನಾನು ಸಹಾಯ ಮಾಡ್ತೀನಿ, ನನಗೋಸ್ಕರ ನಿಮ್ಮ ಕೆಲಸ ಹಾಳು ಮಾಡ್ಕೋಬೇಡ್ರಿ ಅಂತ ಹೇಳಿದಾಗ, ಅಯ್ಯೋ ಒಂದಿನ ಏನೂ ಆಗೋದಿಲ್ಲ, ಹಾಗೆ ಹೋಗ್ತಾ ಮಂಜುನ ಕರ್ಕೊಂಡೋಗಿ, ಅವನು ಓದೋದು ಪಾದೋದು ಮಾಡ್ತಾನೆ ಕಣೆ, ಅವ್ನ ಯಾಕೆ ಕರ್ಕೊಂಡು ಹೋಗ್ತೀಯಾ ಅಂತ ಹೇಳಿದಾಗ, ರೀ ಸರಿ ಆಯಿತು, ಇದೇ ಖುಷಿಗೆ ನನಗೇನೂ ಇಲ್ವಾ, ಹೌದಾ ಲಂಚ ಕೊಡಬೇಕಾ, ಹಾಗಿದ್ರೆ ನಿಮ್ಮ ಕೆಲಸ ನೀವೇ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಸರಿ ಸರಿ ಆಯ್ತು ಬಿಡು ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ಅವಳು ಫೋನ್ ಮಾಡಿಬಿಡ್ತಾಳೆ, ನೋಡಿ ಇವತ್ತು ನಿಮ್ಮ ಮೀನಾ ಇದ್ದಾಳಲ್ಲ, ಅವಳು ಚೌಲ್ಟ್ರಿ ಕಡೆಗೆ ಕಾಲಿಡಲೇಬಾರ್ದು, ಕಾಲಿಡ್ತು ಅಂತ ಅಂದರೆ ಅವಳು ಅಂದ್ಕೊಂಡಿರೋ ಕೆಲಸ ಆಯಿತು ಅಂತ ಅರ್ಥ ಮಾಡಿಕೊಂಡು ನಿಮ್ಮನ್ನು ಮೂಲೆ ಕೂರಿಸ್ಬಿಡ್ತಾಳೆ, ನೋಡ್ತಾ ಇರಿ ಇವತ್ತು ಅವಳನ್ನ ಹೆಂಗೆ ಮಾಡ್ತೀನಿ ಅಂತ ಹೇಳಿ ಕೈ ಚೊಟ್ಟ ಮಾಡಿಕೊಂಡು ಅಯ್ಯೋ ಅಂತ ಹೇಳಿ ಒದ್ದಾಡ್ತಾ ಇರ್ತಾಳೆ. ಮೀನಾ ಬಂದು ನೋಡ್ತಾಳೆ, ಕೈ ನೋವ್ತಾ ಇದೆ ಕಣೇ, ಕೈ ನೋವ್ತಾ ಇದೆ ಅಂತ ಹೇಳಿ ಒದ್ದಾಡ್ತಾ ಇರ್ತಾಳೆ. ಪಾಪ ಇವಳಿಗೆ ಟೆನ್ಷನ್ ಆಗಿಬಿಡುತ್ತೆ, ಅತ್ತೆ ಕೈ ಏನು ನೋಡ್ತಾ ಇದ್ರೆ ಇವತ್ತು ಹುಷಾರಾಗಲ್ಲ ಅನಿಸುತ್ತೆ, ಇವಾಗ ಚೌಲ್ಟ್ರಿಗೆ ಹೋಗಿ ಡೆಕೋರೇಷನ್ ಮಾಡಬೇಕು, ಹೇಗಪ್ಪ ಸಾಧ್ಯ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ನಿಂತ್ಕೋತಾಳೆ.